ಈ ಒಂದು ಕನ್ನಡದ ದೀಪ ಎಲ್ಲರ ಮನೆಗಳನ್ನ, ಎಲ್ಲರ ಮನಸ್ಸುಗಳನ್ನ ಶಾಶ್ವತವಾಗಿ ಬೆಳಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ. ಅಸತೋಮ ಸದ್ಗಮಯ ತಮಸೋ.
ಪಂಡಿತರಷ್ಟೇ ತಗಿಸುವರಲ್ಲ. ಅರಗಿಲ ನೀರಲ್ಲಿ ಈಜುವುದಿಲ್ಲ, ಈಜುವುದಿಲ್ಲ. ಮೊಸಳೆಯ ಮೇಲೆ ಹಾರುವುದಿಲ್ಲ, ಹಾರುವುದಿಲ್ಲ. ಅರಗಿಲ ನೀರಲ್ಲಿ ಯಾರು ಸಾಕುವುದಿಲ್ಲ. ಇಂಥ ಶಿಷ್ಯರು ಬೇಕು ಎಂದರು ಬೇರೆ ಯಾರಿಗೂ ಸಿಕ್ಕೋದಿಲ್ಲ. ಇಲ್ಲ, ಇಲ್ಲ, ಇಲ್ಲ. ದೊಡ್ಡವರೆಲ್ಲ ಜಾಣರಲ್ಲ.
ಒಂದು ಅಭಿಮಾನವನ್ನ ತೋರ್ಪಡಿಸಲಿಕ್ಕೆ ಹಾಗೂ ಈ ಒಂದು ವೇದಿಕೆಯಲ್ಲಿ ತಮ್ಮ ಕನ್ನಡದ ಪ್ರೀತಿಯನ್ನ ಕನ್ನಡದ ಮಕ್ಕಳ ಜೊತೆ ಹಂಚ್ಕೊಳ್ಳೋದಕ್ಕೆ ಹಾಗೂ ಕುಟುಂಬದ ಜೊತೆ ಈ ಒಡನಾಟವನ್ನ ಬೆಳೆಸ್ಕೊಳ್ಳೋದಕ್ಕೆ ನಮ್ಮ ಹರೀಶ್ ಅವರ ಆಹ್ವಾನಕ್ಕೆ ಹೋಗೊಟ್ಟು ಈ ಕಾರ್ಯಕ್ರಮದ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾವು ಸದಾ ಅವ್ರಿಗೆ ಚಿರಋಣಿ. ಅದೇ ರೀತಿ ನಮ್ಮ ಹಿಂದೂ ಜಾಗರಣ ವೇದಿಕೆಯ ಕೃಷ್ಣಗಿರಿ ಜಿಲ್ಲೆಯ ಅಧ್ಯಕ್ಷರಾದಂತಹ
ಕನ್ನಡ ಮಾಲಾರ್ಪಣೆಯನ್ನ ಮಾಡಿ ಅವ್ರಿಗೆ ಸನ್ಮಾನಿಸ್ತಾ ಇದ್ದೇವೆ. ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಬೇಕು. ಕಾರ್ಯಕ್ರಮಕ್ಕೆ ಆಗಮಿಸಿರುವುದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನ, ತುಂಬ ಹೃದಯದ ಧನ್ಯವಾದ, ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಚಪ್ಪಾಳೆ ಬರಲಿ. ದಯವಿಟ್ಟು ಯಾರು ಎದ್ದು ಹೋಗ್ಬೇಡಿ. ದಯವಿಟ್ಟು ಕಾರ್ಯಕ್ರಮದ ಕಡೆವರೆಗೂ ಇದ್ದು ಯಶಸ್ವಿಗೊಳಿಸಬೇಕು. ಕನ್ನಡ ರಾಜ್ಯೋತ್ಸವದ ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ಈಗ ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಆಗಮಿಸಿರುವುದಕ್ಕಾಗಿ ತುಂಬ ಹೃದಯದ ಧನ್ಯವಾದ. ಶಾಸಕರು ಶ್ರೀಯುತ ಶಿವಣ್ಣ ಅವರು ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನೀವೆಲ್ಲರೂ ಜೋರಾದ ಚಪ್ಪಾಳೆ ಬರಬೇಕು.
ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬೇರೆ ಬೇರೆ ಎಲ್ಲಿಂದ ಬಂದಿದ್ರೂ ಕೂಡ ಈ ಒಂದು ನಾಡಿನ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ನಿಮಗೆ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯರು, ಪಕ್ಕದ ತಮಿಳುನಾಡಿನ ತಳಿ ಕ್ಷೇತ್ರದ ಶಾಸಕರು ಆದಂಥ ಸನ್ಮಾನ್ಯ ರಾಮಚಂದ್ರರವರೇ, ವೇದಿಕೆ ಬರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರೇ, ಮಾಜಿ ಅಧ್ಯಕ್ಷರೇ ಹರೀಶ್ ಅವರೇ, ನಮ್ಮ ಮಲ್ಲೇಶ್ ಅವರೇ, ಈ ಅಪಾರ್ಟ್ಮೆಂಟು ಒಂದೇ ಭಾಗದಲ್ಲಿರ್ತಕ್ಕಂಥ ಜನರು ಇಲ್ಲಿ ವಾಸ ಮಾಡ್ತಿರ್ತಕ್ಕಂಥವ್ರಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ಜೀವನದ ನಿರ್ವಹಣೆಗೋಸ್ಕರ ಅನೇಕ ಕೆಲಸ ಕಾರ್ಯಗಳಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಇವತ್ತು ತಾವೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನೀವೆಲ್ಲರೂ ಕೂಡ ಕನ್ನಡವನ್ನು ಮಾತನಾಡುವಂಥದ್ದು ಕಲಿಬೇಕು. ಕನ್ನಡ ಮಾತನಾಡೋ ತಾವು ಕಲ್ತ ಮೇಲೆ ಬೇರೆ ಬೇರೆ ಅನೇಕ ಜನ ಬರದೇ ಇರ್ತಕ್ಕಂಥವ್ರು, ಕನ್ನಡ ಮಾತಾಡ್ಲಿಕ್ಕೆ ಬರದೇ ಇರ್ತಕ್ಕಂಥವ್ರಿಗೆ ಕನ್ನಡವನ್ನು ಕಲಿಸುವಂಥದ್ದೇ ಕನ್ನಡ ರಾಜ್ಯೋತ್ಸವದ ಒಂದು ಕೆಲಸ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಇಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದನ್ನು ಹೆಚ್ಚಾಗಿ ಮಾತಾಡಿದ್ರೆ ನನಗೆ ಮತ್ತೊಂದು ಇಲ್ಲೇ ಪಕ್ಕದಲ್ಲೇ ಕರ್ಪೂರ ಗ್ರಾಮದಲ್ಲಿ ಕೂಡ ಒಂದು ಕನ್ನಡ ರಾಜ್ಯೋತ್ಸವ ಇದೆ, ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಹೆಚ್ಚಾಗಿ ಮಾತಾಡೋದು ನಿಮಗೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ,
ನಿಮ್ಮೆಲ್ಲರೂ ಜೋರಾದ ಚಪ್ಪಾಳೆ ಬರಲಿ. ಎಲ್ಲ ಗಣ್ಯಾತಿ ಗಣ್ಯರಿಗೆ ಜೋರ.
ಈ ದಿನ ನಮ್ಮ ಶುಭ ಅಪಾರ್ಟ್ಮೆಂಟು ಎಲ್ಲ ನಾಗರಿಕರು ಕೂಡ ಸೇರಿ ಈ ಒಂದು ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಓಕೆ, ಇವಾಗ ನಿಮ್ಮೆಲ್ಲರಿಗೋಸ್ಕರ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ ಭಾಗ್ಯ ಹಾಗೆ ಅವರ ತಂಡ. ಒಂದು ಅದ್ಭುತವಾದ ಹಾಡನ್ನ ನಿಮ್ಮೆಲ್ಲರಿಗೋಸ್ಕರ ಹಾಡ್ತಾ ಇದ್ದಾರೆ ಭಾಗ್ಯ ಹಾಗೂ ತಂಡದವರಿಗೆ.
ಅವರ ಒಂದು ಕನ್ನಡದ ಪ್ರೀತಿಗೆ ನಿಜವಾಗ್ಲೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದು ನೆಲೆಸಿದ್ರೂ ಕೂಡ ಈ ಭಾಗದಲ್ಲಿ ಕನ್ನಡದ ಒಂದು ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ.
ಈಗ ವೇದಿಕೆ ಮೇಲೆ ಸ್ವಾಗತಿಸೋಣ. ಚಪ್ಪಾಳೆ ಬರ್ಲಿ ಅವ್ರಿಗೆ.
ಇದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಿಂದ ಯಾರೇ ಬಂದಿದ್ರೂ ಕೂಡ ಅವರು ಕೂಡ ನಮ್ಮ ಸಹೋದರರು. ಅವರೆಲ್ಲರೂ ಕೂಡ ಕನ್ನಡವನ್ನು ಕಲಿಸಿ ಬೆಳೆಸುವಂಥ ಕೆಲಸವನ್ನು ಮಾಡಿದ್ರೆ ಕನ್ನಡ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಅನಿಸಿಕೆ.
ಓಕೆ, ಅದಕ್ಕಿಂತ ಮುಂಚೆ.
ದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶ ಶಾಂತಂ ಕಾವ್ಯನಾಟಕಾದಿ ಪ್ರಿಯಂ ಮಹಾಕಾವ್ಯನಾಟಕಾದಿ ಮಹಾಕಾವ್ಯನಾಟಕಾದಿ ಮಹಾಗಣಪತಿಂ.
ಈ ಕಡೆಯಿಂದ ನಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಬೇಕು ಅವರಿಗೆ. ಅದಾದ ನಂತರ ಗೀತಾರವರು ಟೀಮ್ ಸ್ಕಿಟ್.
ಕೈಗೆ ಸಿಕ್ಕಿದ ಒನಕೆ ಹಿಡಿದಳು, ವೀರ ಗಚ್ಚೆಯ ಹಾಕಿ ನಿಂದಳು, ದುರ್ಗೆಯನ್ನು ಮನದಲ್ಲಿ ನೆನೆದಳು, ಕಾಳಿಯಂತೆ ಬಲಿಗಾಗಿ ಕಾದಳು. ಯಾರವಳು, ಯಾರವಳು, ವೀರ ವನಿತೆ ಆ ಓಬವ್ವ. ದುರ್ಗವು ಮರೆಯದ ಓಬವ್ವ, ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಸತಿಯ ಹುಡುಕುತ ಕಾವಲಿನವನು ಗುಪ್ತದ್ವಾರದ ಬಳಿಗೆ ಬಂದನು, ಮಾತು ಹೊರಡದೆ ಬೆಚ್ಚಿ ನಿಂತನು, ಹೆಣದ ರಾಶಿಯ ಬಳಿಯ ತಂದನು, ರಣಚಂಡಿ ಅವತಾರವನು ಕೋಟೆ ಸಲಹಿದ ತಾಯಿಯನು.
ಹೈದರಾಲಿ ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿದೆ.
ರಣಕಹಳೆಯನ್ನು ಊದುತ್ತಲಿರಲು, ಸಾಗರದಂತೆ ಸೈನ್ಯ ನುಗ್ಗಲು, ವೈರಿ ಪಡೆಯು ನಿಶೇಷವಾಗಲು, ಕಾಳಗದಲ್ಲಿ ಜಯವನ್ನು ತರಲು, ಅಮರಳಾದಳು ಓಬವ್ವ ಚಿತ್ರದುರ್ಗದ.
ಅವ್ವ ಕಣೋ, ನಮ್ ಜೀವ ಕಣೋ, ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮ ಅಪ್ಪ ಕಣೋ.
ಚಪ್ಪಾಳೆ ಬರಲಿ. ಸ್ವಂತ ಹಣದಿಂದ, ತಮ್ಮ ಸ್ವಂತ ದುಡ್ಡಿಂದ. ಏ, ಎಲ್ರೂ ಜೈಕಾರ ಹಾಕ್ಬೇಕು, ಜೈ ಅನ್ಬೇಕು, ಆಯ್ತಾ? ಹರೀಶ್ ಸರ್ಗೆ, ಹರೀಶ್ ಸರ್ಗೆ, ಹರೀಶ್. ಮ್ಯೂಸಿಕ್. ಎಲ್ರು ಮಕ್ಕಳು.
Twinkle, twinkle,
ಓಕೆ, ಎಲ್ಲ ಮಕ್ಕಳು ಕೆಳಗಡೆ ಇಳೀರಿ. Thank you. ಎಲ್ಲ ಮಕ್ಕಳೆಲ್ಲ ಕೆಳಗಡೆ ಇಳೀರಿ. ಹಾಗೆ Beat Busters team, Beat Busters team.
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಇವತ್ತಿನ ದಿನ ಏನು ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾಯಿದ್ವಿ, ಅದೇ ರೀತಿಯಾಗಿ ಈ ವರ್ಷವೂ ತುಂಬ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ನನ್ನ ಸಹೋದರನಾದ ಪ್ರವೀಣ್ ಹಾಗೂ ಅಂಜನ್ನು ಮತ್ತು ಜನಾರ್ದನ ಶುಭ ಅಪಾರ್ಟ್ಮೆಂಟ್ನ ನಿವಾಸಿಗಳು ತುಂಬ ಸಹಕಾರ ನೀಡಿದ್ದಾರೆ.
ವಿಕ್ರಾಂತ್ ಸರ್,
ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ತಿಳಿಸ್ತಾ ಇದ್ದೀನಿ ಮೊದಲನೇದಾಗಿ.
ಕೋಆರ್ಡಿನೇಟರ್ಸು.
ಮತ್ತು ಎಲ್ಲ ನನ್ನ ಜನಾರ್ದನ ಶುಭ ಅಪಾರ್ಟ್ಮೆಂಟ್ನ ಕೋರ್ಡಿನೇಟರ್ಸ್ ಏನಿದ್ದಾರೆ ಅವ್ರಿಗೆ ನಮಗೆ ತುಂಬ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಬಹಳ ವಿಜೃಂಭಣೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಂಥ ನನ್ನ ಎಲ್ಲ ಶುಭ ಜನ ಶುಭ ಅಪಾರ್ಟ್ಮೆಂಟ್ ನಿವಾಸಿಗಳು ಮತ್ತೊಮ್ಮೆ ಮಗದೊಮ್ಮೆ ಶುಭ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವಣ್ಣನವರು ಆಗಮಿಸಿದ್ರು ಹಾಗೂ ಪಕ್ಕದ ತಮಿಳುನಾಡು ಕ್ಷೇತ್ರದ ತಳಿ ಕ್ಷೇತ್ರದ ರಾಮಚಂದ್ರಣ್ಣನವರು ಆಗಮಿಸಿದರು. ಅವರಿಗೆ ವಿಶೇಷವಾಗಿ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇದಕ್ಕೆ ಅತಿ ಹೆಚ್ಚಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲರಿಗೂ ಅಭಿನಂದನೆ. ಹಾಗೂ ID fresh food ಕಡೆಯಿಂದ ಫುಡ್ ಕಿಟ್ ಕೊಟ್ಟಿದ್ದೀವಿ, ಅವರಿಗೆ ತುಂಬ ಹೃದಯ ಅಭಿನಂದನೆ ತಿಳಿಸ್ತೀನಿ. ಮತ್ತು ಇನ್ನು ನೋಟ್ ಬುಕ್ಸು ವಿತರಣೆ ಮಾಡಿದ್ದೀವಿ ಎಲ್ಲ ಮಕ್ಕಳಿಗೂ. ಅವರು ವೇಣು ಅವರಿಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೂ ವಿಶೇಷವಾಗಿ ನನಗೆ ಮಾಧ್ಯಮ ಮಿತ್ರರು ಹಾಗೂ ಪೊಲೀಸು ಠಾಣೆಯ ಮಿತ್ರರು, ಆರಕ್ಷಕ ಠಾಣೆಯವರು ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ವೈಯಕ್ತಿಕ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಕನ್ನಡರಾಜ್ಯೋತ್ಸವ ಇವತ್ತಿನ ದಿನ ನಮ್ಮ ಅಪಾರ್ಟ್ಮೆಂಟಲ್ಲಿ ತುಂಬ ಗ್ರ್ಯಾಂಡಾಗಿದೆ. ಇತಿಹಾಸದಲ್ಲಿ ನಾವು ಯಾವತ್ತೂ ಮಾಡಿರಲಿಲ್ಲ. ಹರೀಶ್ ಅಣ್ಣ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಶ್ರೀಧರ್ ಅಣ್ಣವರಾಗಿರ್ಬೋದು, ನಮ್ಮ ಮಲ್ಲೇಶ್ ಅಣ್ಣವರಾಗಿರ್ಬೋದು, ಅಪಾರ್ಟ್ಮೆಂಟ್ನ ಕೋಆರ್ಡಿನೇಟರ್ಸ್ ಆಗಿರ್ಬೋದು, ಅಪಾರ್ಟ್ಮೆಂಟ್ ನಿವಾಸಿಗಳೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ಈ ಸಪೋರ್ಟಿಂದ ತುಂಬ ಗ್ರ್ಯಾಂಡಾಗಿದೆ.
ಎಲ್ಲರಿಗೂ.
ಇಡೀ ಅಪಾರ್ಟ್ಮೆಂಟ್ ಸಪೋರ್ಟ್ ಇದೆ. ಎಲ್ಲ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಬಂದಿರಲ್ಲ, ಅವ್ರ ಸಪೋರ್ಟಿಂದ ಎಲ್ಲ ಗ್ರ್ಯಾಂಡಾಗಿದೆ. ತುಂಬ ಖುಷಿ ಆಯ್ತು ಎಲ್ಲ ಫಂಕ್ಷನ್ ನೋಡಿ.
ನಮ್ಮ ಜನಾರ್ದನ ಶುಭ ಫೇಸ್ 2ನಲ್ಲಿ ಹರೀಶಣ್ಣನವರ ನೇತೃತ್ವದಲ್ಲಿ ಇವತ್ತು ತುಂಬ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಮೊದಲನೇ ಬಾರಿ ಇಷ್ಟು ಗ್ರ್ಯಾಂಡಾಗಿ ಆಗಿರೋದು. ಸುಮಾರು 1,000 1,500 ಜನ ಸೇರಿದ್ದಾರೆ. ಮೊದಲನೇ ಬಾರಿ ಇವತ್ತು ಈ ಸರಿ ಆನೇಕಲ್ ಶಾಸಕರಾದ ಶಿವಣ್ಣನವರು, ತಳಿ ಶಾಸಕರಾದ ರಾಮಚಂದ್ರಣ್ಣನವರು, ಆಮೇಲೆ ವಿಶ್ವ ಹಿಂದೂ ಪರಿಷತ್ ಕೃಷ್ಣಗಿರಿ ಡಿಸ್ಟಿಕ್ ಅಧ್ಯಕ್ಷರಾದ ನರಸಿಂಹಣ್ಣವರು ಎಲ್ಲರೂ ಸಹ ಬಂದಿದ್ದರು. ಅದೇ ರೀತಿ ಅಪಾರ್ಟ್ಮೆಂಟ್ನಲ್ಲೂ ಸಹ ಕೋರ್ಡಿನೇಟರ್ಸು ಎಲ್ಲ ತುಂಬ ಸಪೋರ್ಟ್ ಮಾಡಿ ವಿಜೃಂಭಣೆಯಿಂದ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ ಸರ್.
ಅಪಾರ್ಟ್ಮೆಂಟಲ್ಲಿ ನಾವು 70ನೇ ವರ್ಷದ್ದು ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಿದ್ದೇವೆ. ಸೊ ಇದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಪಂಚಾಯತ್ ಸದಸ್ಯರಾಗಿರ್ಬೋದು, ಹರೀಶಣ್ಣ ಅವರಾಗಿರ್ಬೋದು, ಉಳಿದವರು ಎಲ್ಲರೂ VIPಗಳು ಬಂದಿರೋರು ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಆ್ಯಂಡ್ ನಮ್ಮ ಅಪಾರ್ಟ್ಮೆಂಟ್ ಅವರು ಎಲ್ಲರೂ ನಮಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಸೊ ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ಇಲ್ಲಿ ಭಾಗವಹಿಸಿರುವ ಎಲ್ಲ ಮಕ್ಕಳಿಗೂ ಮೊದಲು ಧನ್ಯವಾದಗಳನ್ನು ಹೇಳುತ್ತೇನೆ. ಯಾಕಂದರೆ ಅವರು ತುಂಬ ಶ್ರಮಪಟ್ಟು ಇದರಲ್ಲಿ ಭಾಗವಹಿಸಿ ಎಲ್ಲ ತಮ್ಮ ಅದ್ಭುತವಾದ ನೃತ್ಯವನ್ನು ಮಾಡಿ ಎಲ್ಲರನ್ನು ರಂಜಿಸಿ ಇಷ್ಟೊತ್ತವರೆಗೂ ಮಕ್ಕಳು ಇಲ್ಲಿಯವರೆಗೂ ನಿಂತು ಅವರು ನಮ್ಮನ್ನೆಲ್ಲ ರಂಜಿಸೋದಕ್ಕೆ ಅವರಿಗೆ ಧನ್ಯವಾದಗಳು. ಮತ್ತು ನಮ್ಮ ಅಪಾರ್ಟ್ಮೆಂಟಿನ ಜನರಿಗೆ ಎಲ್ಲರಿಗೂ ಧನ್ಯವಾದಗಳು. ಇದನ್ನು ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂಥ ಪ್ರವೀಣ್ ಅವರು ಮತ್ತು ವಿಕ್ರಾಂತ್ ಅವರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು ಹಾಗೂ ಹರೀಶ್ ಅವರಿಗೆ ನಮ್ಮ ಧನ್ಯವಾದಗಳು ಸರ್.
ಕನ್ನಡ ರಾಜ್ಯೋತ್ಸವ ಅನ್ನೋದು ಬರೀ ಒಂದು ದಿನದ ಸಂಭ್ರಮ ಆಗಿರಬಾರ್ದು, ಪ್ರತಿ ದಿನದ ಸಂಭ್ರಮ ಆಗಿರಬೇಕು. ಒಂದು ದಿನ ನಾವು ಸಂಭ್ರಮಿಸಿ ಬಿಡೋದಲ್ಲ ಕನ್ನಡ ರಾಜ್ಯೋತ್ಸವ. ಎಲ್ಲರ ಮನಸ್ಸಲ್ಲೂ ಮನದಲ್ಲೂ ಮನೆಗಳಲ್ಲೂ ನಮ್ಮ ಕನ್ನಡ ಮಿಡಿತಾ ಇರಬೇಕು.
ಕನ್ನಡ ಉಳಿಸಿ, ಕನ್ನಡ.
ಇದು ಜನಾದರ್ಶ ಫೇಸ್ 2ನಲ್ಲಿ ಫಸ್ಟ್ ಟೈಮು ಇಷ್ಟು ವಿಜೃಂಭಣೆಯನ್ನು ಮಾಡಿ ನಡಿಬೇಕು ಅಂತ ಸಂಕಲ್ಪ ಕಟ್ಟು ತುಂಬ ಮಾಡಲೇಬೇಕು ಅಂತ ನಾವು ತುಂಬ ಕನ್ನಡಿಗರೆಲ್ಲ ಸೇರಿ ಈ ಸಲ ನಾವೇ ನಿಂತು ಮುಂದೆ ನಡೆಸಬೇಕು ಅಂತೇಳಿ ನಾವು ಫುಲ್ಲು ಸ್ಟ್ರಿಕ್ಟಾಗಿ ಮಾಡಿದ್ವಿ. ಅದಕ್ಕೆ ತಕ್ಕನಂಗೆ ತುಂಬ ಗ್ರ್ಯಾಂಡಾಗಿ ಸಕ್ಕತ್ತಾಗಿ ನಡೀತು. ನಮ್ಮ ಕೋಆರ್ಡಿನೇಟರ್ಸ್ ಆಗಲಿ, ನಮ್ಮ ಲೋಕಲ್ ನಮ್ಮ ಪಂಚಾಯತ್ ಪ್ರೆಸಿಡೆಂಟ್ ಆದ ನಮ್ಮ ಹರೀಶ್ ಅವರು, ಆಮೇಲೆ ತುಂಬ ಜನ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕನಂಗೆ ನಮ್ಮ ಪ್ರವೀಣು, ನಮ್ಮ ಅಂಜನ್ನು, ನಾವು ಮೂವರೇ ಪಿಲ್ಲರ್ಸ್ ಹೇಳಬೇಕು ಅಂದರೆ ನಮ್ಮ ಮೂವರಲ್ಲೇ ಒದ್ದಾಡಿ ನಾವೇ ಎಲ್ಲ ಫುಲ್ ಕಷ್ಟಪಟ್ಟು ಮಾಡಿದ್ದೀವಿ. ಚೆನ್ನಾಗೂ ಆಗಿದೆ, ತುಂಬ ಖುಷಿ ಆಯಿತು, ನಾವು ಖುಷಿಯಾಗಿದ್ದೀವಿ. ಇದೇ ರೀತಿ ನಡ್ಸ್ಕೊಂಡು ಹೋಗಬೇಕು.
ಅಪಾರ್ಟ್ಮೆಂಟ್ ಫ್ಯಾಮಿಲೀಸು ಸಪೋರ್ಟ್ ಕೊಟ್ಟರು ಮತ್ತು ID fresh food ಮತ್ತು ID fresh food ಕಂಪ್ನಿಯಿಂದ ನಮಗೆ ತುಂಬ ಕಿಟ್ಸ್ ಕೊಟ್ಟರು, ತುಂಬ ಒಳ್ಳೇದಾಯಿತು ID ಫ್ರೆಶ್ ಫುಡ್ ಕಡೆಯಿಂದ.
families ಎಲ್ಲರೂ ಸಪೋರ್ಟ್ ಕೊಟ್ಟರು. ಹೌದು.
ತುಂಬ ಧನ್ಯವಾದಗಳು.
ಆಮೇಲೆ ನಮಗೆ ಇವರು ಏನೋ ಗಣ್ಯ ವ್ಯಕ್ತಿಗಳು ಯಾರ್ಯಾರು ಇದ್ದರು, ಶಿವಣ್ಣವ್ರು ಬಂದರು, ಎಲ್ಲರೂ ಬಂದರು. ಎಲ್ಲರೂ ಬಂದು ನಮಗೆ ಸಖತ್ತು ಹೆಲ್ಪು ಆಯಿತು.
ನಮ್ಮ ಶ್ರೀಧರಣ್ಣವರಾಗಿರ್ಬೋದು.